ಸಾಷ್ಟಾಂಗ ನಮಸ್ಕಾರ ಮಾಡಿ ಹಾಗೂ ವೇದಿಕೆ ಮೇಲೆ ಆಶೀರ್ವಾದಂಥ ನೂತನ ಲೋಕಸಭಾ ಸದಸ್ಯರಾದಂಥ ಜಗದೀಶ್ ಶೆಟ್ಟರ್ ಸಾಹೇಬ್ರೆ ಹಾಗೂ ಬೆಳಗಾವಿ ಗ್ರಾಮೀಣ ಭಾಗದ ಅಧ್ಯಕ್ಷ ಸುಭಾಷ್ ಪಾಟೀಲ್ ಅವರೇ, ಮುತ್ತಣ್ಣವರೇ, ಅಶೋಕ್ ಪಾಟೀಲ್ ಅವರೇ ಹಾಗೂ ಕಿರಣ್ ಜಾಧವ್, ಇನ್ನು ಅನೇಕ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಪ್ರಮುಖ ನಾಯಕರೇ ಹಾಗೂ ಗೋಕಾಕ್ ಮತಕ್ಷೇತ್ರ ಬಂದಂಥ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೇ, ಅಣ್ಣ ತಮ್ಮರೇ, ತಾಯಂದಿರೇ, ಅಕ್ಕ ತಂಗಿರೇ ಹಾಗೂ ಪತ್ರಿಕಾ ಮಿತ್ರರೇ, ಇವತ್ತಿನ ಈ ಸಮಾರಂಭ ಬಹಳ ಅದ್ಭುತ ಮತ್ತು ಐತಿಹಾಸಿಕವಾದಂಥ ಸಮಾರಂಭ. ವಿಶೇಷವಾಗಿ ಸುಭಾಷ್ ಪಾಟೀಲ್ ಹೇಳಿದ ಪ್ರಕಾರ ಇದೊಂದು ದುರಹಂಕಾರ, ದುಡ್ಡಿನ ಮದ, ಸೊಕ್ಕಿನ ಮತ್ತು ಸ್ವಯಂ ಸ್ವಭಾವದ ಎರಡೂ ನೇರ ಸ್ಪರ್ಧೆಯಲ್ಲಿ ಕೊನೆಗೆ ಸತ್ಯಮೇವ ಜಯ ಆಗೈತೆ. ಯಾಕಪ್ಪ ದೇವರ ಆಶೀರ್ವಾದದಿಂದ ಬಹಳಷ್ಟು ಊಹಾಪೋಹ, ಬಹಳಷ್ಟು ಕ ಒಂದು ಕೆಟ್ಟ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ ಎಲ್ಲ ಮೀರಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಬೆಳಗಾವಿ ಲೋಕಸಭಾ ಎಂಟು ಕ್ಷೇತ್ರದಲ್ಲಿ ಅದ್ಭುತವಾದಂಥ ಮತ ಹಾಕಿ ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬರನ್ನ ಲೋಕಸಭಾ ಸದಸ್ಯ ಮಾಡೋದಕ್ಕೆ ಎಷ್ಟೇ ಕೋಟಿ ಕೋಟಿ ನಮಸ್ಕಾರ ಮಾಡಿ ಕಡಿಮೆ ಇದೆ ನಿಮಗೆ. ಯಾಕಪ್ಪ ಅದು ರಿಸಲ್ಟ್ ದಿವಸ ಹೇಳಿ ರಿಸಲ್ಟ್ ದಿವಸ ಹೇಳಿದೆ ನಾನು, ಇದು ಕಟ್ಟ ಕಡೆಯ ಭಾರತೀಯ ಜನತಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಜಯ ಜಯ ಅಂತ ಹೇಳಿದೆ. ಈ ಒಂದು ಚುನಾವಣೆಯಲ್ಲಿ ಯಾವ ಲೀಡರ್ ಇಲ್ಲ. ಈ ಪ್ರಾಥಮಿಕ ಭಾಷೆ ಸುಭಾಷ್ Ramesh Jarkiholi ನೇತೃತ್ವ ನಮ್ಮದೇ ನೇತೃತ್ವ, ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ, ನಮ್ಮ ನೇತೃತ್ವ ಇಲ್ಲ, ಕಾರ್ಯಕರ್ತರ ನೇತೃತ್ವ ಅಂದ್ರೆ ಕಾರ್ಯಕರ್ತ ಸೀಟ್ ಮಾಡ್ಕೊಂಡು ನಮ್ಮ ಇಲ್ಲೇ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಹಿನ್ನಡೆಯಾಗಿ ನಾವು ಬಹಳಷ್ಟು ಮುಖಭಂಗ ಆಗಿತ್ತು ನಮಗೆ, ನಮ್ಮ ವಿರೋಧಿಗಳ ನಗುವಂಗಾಗಿತ್ತು. ನಾವು ಕಳೆದ ಒಂದು ವರ್ಷದಿಂದ ನಾವು ಭಾಳ ಅಸಹಾಯಕರಾಗಿ ನಾವು ಭಾಳ ಸಣ್ಣ ಮಾರಿ ನೋಡ್ಕೊಂಡು ಅಡ್ಡಾಡ್ತಿದ್ವು. ಅದನ್ನು ಮನಗಂಡು ಇವತ್ತು ಕಾರ್ಯಕರ್ತರು ಎಂಟು ಕ್ಷೇತ್ರದಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತೆ ಗಟ್ಟಿಯಾದ ಒಂದು ನಿರ್ಣಯ ಕೊಟ್ಟದಕ್ಕೆ ನಿಮಗೆ ಎಷ್ಟೇ ಕ ನಮ್ಮ ಇಡೀ ರಾ ಜಿಲ್ಲೆ ಇರ್ಬೋದು, ಗೋಕಾಕ್ ಇರ್ಬೋದು, ರಾಜ್ಯದ ಮೂಲೆ ಮೂಲೆಗೆ ಎಷ್ಟೇ ಕೃತಜ್ಞತೆ ಸಲ್ಲಿಸಿ ಕಡಿಮೆ ಇದೆ. ಯಾಕಪ್ಪ ಈ ಮಾತು ಹೇಳ್ತಂದ್ರೆ, ನಮ್ಮ ಮಹಾನಾಯಕ ಮತ್ತು ಇಲ್ಲಿ ವಿಶ್ವಕನ್ಯೆ ಒಂದು ದೊಡ್ಡ ಪ್ರಮಾಣ ಸೊಕ್ಕಿನ ಸೊಕ್ಕಿನ ರಾಜಕಾರಣಕ್ಕೆ ಯಾರು ಪಾಪ ನಮ್ಮ ಸಿದ್ದರಾಮಯ್ಯ ಬಗ್ಗೆ ಹೇಳೋದು, ಸಿದ್ದರಾಮಯ್ಯ ಯಾವಾಗಲೂ ಸೊಕ್ಕು ಮಾಡಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ಬೋದು, ವಿರೋಧ ಪಕ್ಷ, ಅವರು ಯಾವಾಗಲೂ ನಮ್ಮ ನಮ್ಮ ಪಕ್ಷಕ್ಕಾಯ್ತು ನಮಗದು ಯಾವಾಗ ನಿಮಿಷ ಭಾಳ ಅಸಹ್ಯ ಮಾಡಿಲ್ಲ. ಈ ಮಹಾನಾಯಕ ವಿಶ್ವಕನ್ಯಂದ ದರ್ಪ ಮುಗಿದು ನಮ್ಮ ಕತೆ. ನಾವು ಹಿಮಾಲಯಕ್ಕೆ ಹೋಗೋದಾಗಿತ್ತು. ನಾವೇನಾರು ಇಲ್ಲಿ ಸೋತಿದ್ದು ಅಂದ್ರೆ ನಾವು ಸಾಧುವಾಗಿ ಹಿಮಾಲಯಕ್ಕೆ ಹಿಮಾಲಯ ಹಿಮಾಲಯ ಒಂದು ಜಾಗ ನೋಡಿ ಬಂದಿದ್ನೆ.
ಯಾಕೆ ಬನ್ನಿ ಸ್ವಲ್ಪ ಪದೇ ಪದೇ ಸೋತ್ರ ಮತ್ತೆ ಮಲಿ ಹೋಗೋದು ನಮ್ಗೆ ಅಸಹ್ಯ ಉಳ್ಕಿದಾಗೈತೆ, ನಮ್ಗೆ ಹೋಗಕ್ಕೆ ಆಗೋದಿಲ್ಲ. ಒಂದು ಸಲ ಸೋಲು ಸಲ ಪದೇ ಪದೇ ಸೋಲಾದ್ರೆ ನಾವು ಲೀಡರ್ ಅನ್ಸ್ಕೊಳ್ಳೋಕೆ ನಾಲಾಯಕ ಹಾಕು ನಾವು. ಆ ಒಂದು ಉದ್ದೇಶದಿಂದ ನಾವು ಭಾಳಷ್ಟು ಎಲ್ಲ ಒತ್ತು ಹೊರಗಿಟ್ಟು ನಾವು ಇಲ್ಲ ಎಲೆಕ್ಷನ್ದಾಗ ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಏನು ದುಡ್ಡು ನೋಡಲಿಲ್ಲ, ಒಂದು ಚಹಾ ನೋಡಲಿಲ್ಲ, ತಮ್ಮದೇ ಆದಂಥ ಸೈಕಲ್ ಮೋಟ್ರ್ ಹಿಡ್ಕೊಂಡು ಸೈಕಲ್ ಹಿಡ್ಕೊಂಡು ಮೂಲೆ ಮೂಲೆ ಅಡ್ಡಾಡಿ ಭಾರತೀಯ ಜನತಾ ಪಕ್ಷ ಗಟ್ಟಿಯಾದವನ್ನ ಓಟ್ ಹಾಕಿದ್ರು. ಯಾಕಪ್ಪ ಅಂದ್ರೆ ನಾವು ಎಲೆಕ್ಷನ್ದಲ್ಲಿ ಎಷ್ಟು ದೊಡ್ಡ ಪ್ರಮಾಣ ನಮಗೆ ಟೆನ್ಷನ್ ಆಗೈತಲ್ಲ, ಯಾಕಂದ್ರೆ ಅವ್ರು ದುಡ್ಡು ಸೂರ್ಯಾಡ್ರು ಮನೆ ಮನೆಗೆ ಎಷ್ಟು ರೊಕ್ಕ ಕೊಟ್ಟು ನಿಮ್ಗೆ ಗೊತ್ತೈತಿ, ಇಲ್ಲಿ ಬ ಇಲ್ಲಿ ಹೇಳಕ್ಕೆ ಬರೋದಿಲ್ಲ. ಓಟ್ಗೆ ರೊಕ್ಕ ಕೊಟ್ಟು ಗೊತ್ತೈತೆ. ಒಂದೇನೋ ಫಂಕ್ಷನ್ ಐತಂದ್ರೆ ಎಷ್ಟು ರೊಕ್ಕ ಕೊಟ್ಟು ನೋಡಿದ್ರಿ, ನಾವು ಖಾಲಿಗೆ ಹೋಗುದು. ನಾವು ನಮ್ಮ ನಿಮ್ಮ ನಿಮ್ಮ ಮಾರಿ ಫಂಕ್ಷನ್ ಮಾಡಿ ನಿಮ್ಮ ಮಾರಿ ನೋಡೋದು, ನೀವು ಹೂ ಹಾಕೋದ ನೀವು ರೊಕ್ಕ ನಾವೇ. ಅವ್ರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಮೊದಲು ಏನು ಮಾಡಿದ್ರು, ಜೀಪ ಹೂವು ಕೊಟ್ಟು ಕಳ್ಸಾರ, ರೊಕ್ಕ ಕೊಟ್ಟು ಅವರ ಅವ್ರ ಹಾಕ್ಸೋಳಾರ. ನಾವು ನೀವು ಹಾಕಿದಾಗ ಹೂ ಹಾಕ್ಬೇಕು, ನಾವು ರೊಕ್ಕ ಕೊಟ್ಟು ಹಾಕ್ಸಿಲ್ಲ. ನಾವೇನು ಹಿಂಗೆ ಪರಿಸ್ಥಿತಿ ಇಂಥ ಸಂದರ್ಭ ಎಲೆಕ್ಷನ್ ಆಡ್ಬೇಕಾದ್ರೆ ಭಾಳ ಕಷ್ಟ ಆಗಿತ್ತು. ಕೊನೆಗೆ ದೇವರು ನಮ್ಮ ಪಾಲಿಗೆ ಬೆನ್ನಿಗೆ ನಿಂತು ಯಶ ಕೊಟ್ಟ. ಯಾಕಪ್ಪ ಯಾಕೆ ಇಪ್ಪತ್ತೊಂದು ಐದು ವರ್ಷ ಗ್ಯಾಪ್ ಇರ್ತದೆ ಓಟ್ ಆದ ಕೂಡಲೇ. ನಾ ಓಟ್ ಹಾಕಿ ಸಂಜೆ ಐದು ಗಂಟೆಗೆ ಅಮೆರಿಕ ಹೋಗ್ಬಿಟ್ನೆ. ಇಲ್ಲಿ ಇರಾಕಿಲ್ಲ, ಮೂರನೇ ತಾರೀಕು ವಾಪಸ್ ಬಂದನ, ಮೂರನೇ ರಾತ್ರಿ ಬಂದನ. ಯಾಕೆ ಇಲ್ಲಿಂದ ಟೆನ್ಷನ್ ಆಕೈತಿ, ಶುಗರ್ ಬಿ ಪಿ ಹೆಚ್ಚಾಗಿ ಮತ್ತೆ ಅದ್ರ ರೋಗ ಆಗತ್ತೆ ಬೇಡ ಹೋಗೇ ಬಿಟ್ರು. ನಾ ಏಳನೇ ತಾರೀಕು ಊಟ ಐದು ಗಂಟೆಗೆ ಸಾಹೇಬ್ರು ಹೇಳಿದ್ನಲ್ಲ ಹಂಗ, ಯಾಕೆ ಇಲ್ಲಿ ಇರಂಗಿಲ್ಲ, ನಮ್ಗೆ ಟೆನ್ಷನ್ ಆಗೈತಿ, ಸುಮ್ಮನೆ ಭಾಳ ವಾತಾವರಣ ಗಿಡ್ಸ್ಯಾರು, ಆ ಗೆಲುವು ನಮ್ದು ಆಕೈತೆ, ನನಗೆ ವಿಶ್ವಾಸ ಐತೆ, ಬಟ್ ನಮ್ಮ ಮಂದಿಗೆ ವಿಶ್ವಾಸ ಇಲ್ಲ. ಅಲ್ಲಿ ನಾನು ನ್ಯೂಯಾರ್ಕ್ದಾಗ ಇದ್ದಾಗ ಫೋನ್ ಮಾಡ್ರೆ ಒಬ್ಬರು ಹೇಳ್ಬೇಕಲ್ಲ ಗೆದ್ದಿತ್ತಂತ, ಇಲ್ರಿ ಯಾಕೋ ಸಮಸ್ಯೆ ಬರ್ತೈತೆ. ನಾ ಅಲ್ಲಿ ಕಡೆ ತಲೆ ಕಟ್ಟಿ ಹೇಳಿ ಲಾಸ್ಟಿಗೆ ಹೇಳಿ, ಒಂದೂವರೆ ಲಕ್ಷದ ಕಡಿಮೆ ಓಟ ಬಿದ್ದರೆ ನಮ್ಮ ಸೀಟ್ ಗೆದ್ದಿದ್ದಂತೆ ನಮ್ಗೆ ಅದಕ್ಕೆ ಒಂದೂವರೆಕ್ಕಿಂತ ಕಡಿಮೆ ಆದ್ರೆ ನಾ ಎಮ್ ಎಲ್ ಎಸ್ ರಾಜೇಗೌಡ ರಾಜಕೀಯ ನಿವರ್ತಕಂತ ಹೇಳಿ ಕಡೆ ನಾನು ಬೇಕಾದ್ರೆ ಹೇ ಅಲ್ಲಿ ಯಾರು ರಗಡ್ ಮಂದಿ ಯಾರು ಹೆಸರು ಬೇಕು ಕೇಳ್ಕೊಂಬರ್ರಿ, ಅಶೋಕ ಸೂದೆ, ನಮ್ಮ ಸತೀಶ್ ಶೆಟ್ಟಿ ಹುಬ್ಬಳ್ಳಿಯಾಗದಾರ ಕೇಳ್ಕೊಂಬರ್ರಿ ಹೇಳಿದ್ರು. ನಾ ಹೇಳಿದ್ನ, ನೇರವಾಗಿ ಹೇಳಿದ್ನ, ಯಾಕಂದ್ರೆ ನಮ್ಮ ಜನರ ಮೇಲೆ ವಿಶ್ವಾಸ, ಯಾಕಂದ್ರೆ ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ದಾಗ ವಿಶೇಷವಾಗಿ ಅರ್ಬಾಯಿ ಗೋಕಾಕ ಸೌತ ಇದ್ರ ಬಗ್ಗೆ ಭಾಳ ಕಾಳಜಿ ಇತ್ತು. ಆದ್ರೆ ಗ್ರಾಮೀಣದಾಗ ಐವತ್ತು ಸಾವಿರ ಲೀಡ್ ಕೊಡೋದು ಗ್ರೇಟ್. ಗ್ರಾಮೀಣ ಕ್ಷೇತ್ರದಲ್ಲಿ ಅಲ್ಲಿ ನಮ್ಮ ಹದಿನೈದು ಸಾವಿರ ಮಟ್ಟ ಹಾಕತ್ ಲೆಕ್ಕ ನಮ್ಮದು ಐವತ್ತು ಸಾವಿರ ಲೀಡ್ ಯಾಕೆ ಆತಂದ್ರೆ ಗೊತ್ತೈತೆ ಅಂದ್ರೆ ಅಲ್ಲಿ ದಬ್ಬಾಳಿಕೆ, ಬಡವರ ಭೂಮಿ ಕಸ್ಕೋದು, ಬಡವ್ರ ಭೂಮಿ ಮೇಲೆ ಉತ್ತಾರ ಅಂತ ಮೆಸೇಜ್ ಇರಿಸೋದು, ಆಮೇಲೆ ನೀವು ಕಡಿಮೆ ಮಾಡಾಕ ಕಡಿಮೆ ಮಾಡ್ತು ನಾವು ನಮ್ಗೆ ಬರ್ದು ಕೊಡ್ರಿ ಅನ್ನೋದು, ಆ ಒಂದು ಉದ್ದೇಶಕ್ಕೆ ಒಂದು ಐವತ್ತು ಸಾವಿರ ಲೀಡ್ ಆಗಿದೆ ಗ್ರಾಮೀಣ. ಹಂಗೆ ಗೋಕಾಕದಾಗೈತೆ ಅವಾಗ ಏಳು ಸಲ ಆರ್ಬೇಕು ಕಾರಣ ಅಂದ್ರೆ ಇದಕ್ಕೆ ಕಾರಣ. ಇನ್ನು ಮುಂದಿನ ಸಲ ಗ್ರಾಮ ಗ್ರಾಮೀಣದಲ್ಲಿ ಯಾಕೆ ಹಿಂಗೆ ಆದಪ್ಪ ಅಂದ್ರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಯಾವ ಬಾಕರಿಗೆ ಹಂಗೆ ಮೇನ್ ಅಂದ್ರೆ ಬಡವ್ರ ಭೂಮಿ, ಅದು ವಿಶೇಷ ಮರಾಠ ಮಂದಿ ಭೂಮಿ. ಬೆಳಗಾವಿ ಸುತ್ತಮುತ್ತಲಿನಂಥ ಮರಾಠ ಮನೆಗೆ ಪಾಪ ಅಸಹಾಯಕರು, ಕನ್ನಡ ಓದಾಕ ಬರೋದಿಲ್ಲ ಅವ್ರಿಗೆ. ಅವ್ರು ಹತ್ತಾರ ಹತ್ತಿರದ ಹೆಸರು ಏರಿಸೋದು, ಯಾರ್ದೋ ಒಬ್ಬ ಏರಿಸೋದು.
ಶಾಸಕರು ಮದಕರು ಹೋದ್ರೆ ನೀವು ಕಡಿಮೆ ಮಾಡ್ತು ನಮ್ಗೆ ನಮ್ಮದಕ್ಕೆ ಬರೆದು ಕೊಡಬೇಕು, ಇಟ್ಟು ರೊಕ್ಕ ಫಿಕ್ಸ್. ಅದನ್ನು ಒಂದು ಹತ್ತು ಕೋಟಿ ಇದ್ರೆ ಐವತ್ತು ಲಕ್ಷ ಬೀಳೋದು. ಈ ಥರ ಟೈಪ್ ಮಾಡಿದಕ್ಕೆ ಇವತ್ತು ಜನ ತಿರುಗಿ ಬೀಳ್ತಾರೆ, ತಿಳ್ಕೊರಿ. ಅದಕ್ಕೆ ಜಾರಕಿಹೊಳಿ ಪದೇ ಪದೇ ಯಾಕೆ ಆರಿಸ್ಬರ್ತಪ್ಪ, ನಾವು ಯಾರಿಗೂ ಬಡವ್ರಿಗೆ ನಾವು ಅನ್ಯಾಯ ಮಾಡೋದಿಲ್ಲ, ಆದಷ್ಟು ಸಾಧ್ಯತೆ ಸಹಾಯ ಮಾಡ್ತು ಅನ್ನೋದು ಇವತ್ತು ನಾವು ಪದೇ ಪದೇ ಆರಿಸ್ಬರೋಕೆ ಕಾರಣ. ಈ ಮಾತು ಯಾಕೆ ಹೇಳ್ತಾವ ದಗಶೆಟ್ರ, ಈ ಸಲ ಒಂದು ಇಪ್ಪತ್ನಾಲ್ಕು ಸಾವಿರ ಲೀಡ್ ಆಗಿತ್ತು ಅಂತಂದು, ಇಪ್ಪತ್ನಾಲ್ಕು ಇಪ್ಪತ್ತೈದು ಎಷ್ಟು ಆಗಿತ್ತು. ನಾವು ಒಂದು ಮೀಟಿಂಗ್ ಮಾಡಿದ್ವು, ನಮ್ಮವ್ರು ಸ್ವಲ್ಪ ನಾವು ಏನಾರ ಕೌಂಟ್ರ್ ಮಾಡೋಣ್ರಿ ಅಂದ್ರೆ ಕಾಂಗ್ರೆಸ್ ಮಾಡೋದಂತ. ಒಮ್ಮೆ ಏನಾದ್ರು ಕಡೆಕ ಈ ಸಲ ನಮ್ಮ ಕೌನ್ಸಿಲ್ ನೋಡೋಣ, ನಮ್ಮ ಒಂದು ಇವತ್ತು ಜನ ಮೆರಿಟ್ ಮೇಲೆ ಓಟ್ ಹಾಕಿದಾರೆ. ಏನೂ ನಾವು ರೊಕ್ಕ ಹಂಚಿಲ್ಲ, ಏನೂ ಮಾಡಿಲ್ಲ ನಾವು. ಇವತ್ತು ಗೋಕಾಕ್ ಕ್ಷೇತ್ರ ಮೆರಿಟ್ ಮೇಲೆ ಬಂದದ್ದು. ಒಂದು ಯಾರಿಗೇನು ಏರಿಯಾಗ ರೊಕ್ಕ ತುರಿಯಾಗಿಲ್ಲ. ಇಲ್ಲಿ ಕೆಲವೊಂದು ಜನ ಗೋಕಾಕದ ಕೆಲವೊಂದು ಜನ ಅದಾರ. ಅಕ್ಕವ್ರ ಗೋಕಾಕದ ಹದಿನೈದು ಇಪ್ಪತ್ತು ಸಾವಿರ ಲೀಡ್ ನಾವು ಯಾರು ಗೊತ್ತೈತೆ ಎಲ್ಲರೂ ಕುತ್ಕೊಂಡು ನಿಮ್ಮ ಪೈಕಿ ನಾವು ಹೇಳೋ ಕುತ್ಕೊಂಡು ಮನ್ಯಾಗ ಕುತ್ಕೊಂಡು ಹದಿನೈದು ಸಾವಿರ ನಾವು ಬೆಳಗಾವಿದಾಗ ಹೋಟ್ ಇಲೆಕ್ಷನ್ ಆಗಿ ಒಂದು ಗ್ಯಾಪ್ ಇರ್ತಲ್ಲ ಮೀಟಿಂಗ್ ಮಾಡೋರು. ಗೋಕಾಕ ಐದು ಸಾವಿರ ಲೀಡ್ ಹಿಡಿಲ್ಲ ಅನ್ನಾರ ಅವ್ರು ಮೇಡಮ್, ಐದು ಸಾವಿರ ಏ ಹದಿನೈದು ಬರ್ಕೋರಿ ನೀವು ಅನ್ನಾರ. ಪೆನ್ ಇವ್ರದ ಹಾಳು ಇವ್ರದ್ದು ಬರ್ಯಾಕ ಬೇರೆ ಅಲ್ಲ. ಗೋಕಾಕ್ ಹದಿನೈದು ಸಾವಿರ ಲೀಡ, ಅರಮಾಯಿ ಒಂದು ಇಪ್ಪತ್ತು ಸಾವಿರ ಲೀಡ, ರಾಮದುರ್ಗ ಇಪ್ಪತ್ತೈದು, ಸೌದತ್ತಿ ಇಪ್ಪತ್ತೈದು, ಗ್ರಾಮೀಣದಾಗ ಒಂದು ಮೂವತ್ತು ಲೀಡ ಮೂವತ್ತ, ಸೌದಾಗ ಒಂದು ಹದಿನೈದು ಇಪ್ಪತ್ತು ಸಾವಿರ ಮೈನಸ್ ಆಗ್ಬೋದು. ಉಳ್ಕಿದ್ರೆ ನಮ್ಮ ಒಂದು ಹಿಂಗೆ ಎರಡು ಲಕ್ಷ ಲೀಡ್ ಹಿಡಿದ್ರು. ಮತ್ತು ಈ ಭಾಳ ಏನು ದೊಡ್ಡ ಪ್ರಮಾಣ ಅವ್ರು ಏನು ರಥ ರಥ ತಂದ ರಥ ತಂದಿರೋದು ಮನೆ ಮಾಡಕ್ಕೆ ರಥ ತಂದಿರೋರು. ಆ ರಥ ಬಿಚ್ಚು ನಾ ಸ್ವತಃ ಕಣ್ಣು ನೋಡಿದ್ರು ನಾವು ಬಿಚ್ಚಾತ್ರ ಅವ್ರ ಮನ್ಯಾಗ. ಅವ್ರು ರಥ ತಂದು ಮನೆ ಮುಂದೆ ತರ್ಬಿದ್ರು. ಅದು ನಾವು ಒಂದು ಅಲ್ಲಿ ನಮ್ಮ ಮನೆ ಅಲ್ಲೇ ಬೆಳಗಾವದಾಗ ಹೋಗ್ತೇನೆ, ರಥ ಬಿಚ್ಚಾತ್ರ ಅವ್ರು. ಇದೇನು ಅಂತ ಕೇಳಿ ನಾವು, ಇಲ್ರಿ ಸಾವ್ಕಾರ ರಥ ನಾನು ರಥ ತಂದಿರೋದು ಅವ್ರು ಬಿಚ್ಕೋದು ಗೊತ್ತಿರೋ ಮನೆ ಹಿಂದಿನ ಸೈಡ ರಥ ಗಾಲಿ ಬಿಚ್ಚಾತ್ರ. ಇದೇನದ ಅಂತ ಕೇಳಿ ನಾವು ನಮ್ಮ ಜೋಡಿದ್ರ ನೀವು ಬೇಕಾದ್ರೆ ಯಾರು ಯಾರು ಯಾರೇ ಇದ್ರು ಅವ್ರು. ಇಲ್ರಿ ಅವು ಆ ಮಗನ ಆರಿಸ್ಬಿಟ್ಟು ಎಂ ಪಿ ಹಾಕೊಂಡು ಮೆರವಣಿಗೆ ಆಗ್ತಾನೆ ಸರಿ ರಥ ಅಂತಂದ್ರೆ ನಮ್ಗೆ ಧೈರ್ಯ ಇದ್ದ ನಮಗೆ ಅಂಜಿತ್ತು ನಾವು. ಹಾಂ ದೊಡ್ಡ ಧೈರ್ಯ ಬಿಡದೆ. ಏ ಅದಕ್ಕೆ ನಾ ಯಾಕೆ ಹೇಳ್ತಪ್ಪ ಅಂದ್ರೆ ಭಾಳ ದುರಂಕಾರ ಸೊಕ್ಕ ಬಂದ್ರೆ ದೇವ್ರು ಕೋಣ ಬಿಡ್ತಾರೆ ದೇವ್ರ ಜಾತ್ರೆಗೆ ಮೇಸ ಐದು ಮೇಸಲ ಹಂಗಾಗೈತೆ ಪರಿಸ್ಥಿತಿ ನಮ್ಮ ಕಡೆಗೆ ದೇವ್ರು ನಮ್ಮ ಕಡೆ ನಿಂತಾನು. ಆದ್ರೆ ನಾವು ಗೆದ್ದು ಸೊಕ್ಕ ಮಾಡೋದು ಬೇಡ. ಯಾಕೆ ಅನುಭವ ಆಯ್ತು ನಮಗೂ. ನಾವು ಕಳೆದ ಒಂದು ವರ್ಷ ಕಳೆದ ಮಂತ್ರಿ ಇದ್ದಾಗ ನಾವು ಭಾಳ ಸೊಕ್ಕ ಮಾಡಿ ನಮ್ಮ ಕಡೆಗೆ ದೋಖ ಆಗೈತಿ. ಇನ್ನು ಮೇಲೆ ಒಟ್ಟ ಸೊಕ್ಕ ಮಾಡಕ್ಕೆ ಬೇಡ. ಯಾಕೆ ಜನರು ಜನರು ಜನ ಭಾಳ ಬುದ್ಧಿವಂತದಾರ. ಯಾಕೆ ಜನ ಇಟ್ಟು ಬುದ್ಧಿವಂತದಲ್ಲ, ನಮ್ಮ ಮಳ ತಿಳ್ಕೊತು ಜನ ಭಾಳ ಬುದ್ಧಿ ಯಾವಾಗ ಬುದ್ಧಿ ಕೆಲಸ ಕರೆಕ್ಟ್ ಬುದ್ಧಿ ಕಲಿಸ್ತಾರ ಅವ್ರು. ಅದಕ್ಕೆ ನಮ್ಮ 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 ನಾಯಕರು ಹೇಳ್ತಲ್ಲ, ನೀವು ಭಾಳ ಹುಷಾರು ಬೇಕ್ರಿ. ಜನ ಭಾಳ ಒಂದು ಹತ್ತು ಕೆಲಸ ಒಂದು ಎರಡು ಮೂರು ಕೆಲಸ ಕಡಿಮೆ ಮಾಡ್ರಿ. ರೆಸ್ಪೆಕ್ಟ್ ಭಾಳ ಇಂಪಾರ್ಟೆಂಟ್ ಬಂದಾರಿಗೆ. ಕುಂಡ್ರಿ ಕುಂಡು ಅದಕ್ಕೆ ಚಾ ಕುಡಿ ಅನ್ನೋದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಎರಡು ಸುಭಾಷ್ ಹೇಳ್ತಾನ, ಕ ಬಂದಾರೆ ಕುಂಡ್ರಿ ಅಂದ್ರೆ ಅದು ಕಿಮ್ಮತ್ ಭಾಳ. ಅಲ್ಲಿ ನಿಲ್ಲಿಸ್ತೀವಿ ಮಾತಾಡ ಮುಗಿದ ಕತೆ ಅವನು. ಅದಕ್ಕೆ ದಯವಿಟ್ಟು ಭಾಳಷ್ಟು ಯಾಕೆ ಭಾರತದ ಮತದಾರ ಪ್ರಭು ಭಾಳ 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 ಬುದ್ಧಿವಂತರದಾರ. ಮತ್ತು ಈ ಚುನಾವಣೆಯಲ್ಲಿ ಭಾಳಷ್ಟು ಮಹತ್ವ ಅಂತ ನಿರ್ಣಯ ಕೂಡ. ಆದರೂ ಸ್ವಲ್ಪ ನಮ್ಮ ತಪ್ಪುಗಾರಿಕೆಯಿಂದ ಒಂದು ಮೂವತ್ತ್ನಾಲ್ಕು ಸೀಟ್ ನಮ್ಮ ಬಿ ಜೆ ಪಿ ಕಡಿಮೆ ಬಂತು ಇಂಡಿಯಾ ಲೆವೆಲ್ದಾಗ. ಕಡಿಮೆ ಕಡಿಮೆ ಎರಡು ನೂರ ಎಂಬತ್ತಾಗಬೇಕಾಯ್ತು, ಎರಡು ನೂರ ನಲ್ವತ್ತೊಂದಾಗಿದಾವೆ. ಆದಷ್ಟು ಈಗ ಇನ್ನೊಂದು ಆರು ತಿಂಗಳು ಎರಡು ನೂರ ಎಂಬತ್ತು ಹಾಕಾವು. ಇನ್ನೊಂದು ಆರು ತಿಂಗಳ ಎರಡು ನೂರು ಇನ್ನೊಂದು ಮೂರಿಂದ ಆರು ತಿಂಗಳಿಗೆ ಎರಡು ನೂರ ಎಂಬತ್ತು ಬಿ ಜೆ ಪಿ ಹಾಕಾವು. ಅದಕ್ಕೆ ನಾವು ಯಾಕೆ ಹೇಳ್ತಂದ್ರೆ ಈ ಈ ಉದಾಹರಣೆ ಬರೀ ಒಂದು ಮೂವತ್ತು ಕಡಿಮೆ ಆದ ಕೂಡಲೇ ದೇಶ ವಾತಾವರಣ ಹೆಂಗತ್ ನೋಡ್ರಲ್ಲ. ಇಮಿಡಿಯೇಟ್ ಪಾಕಿಸ್ತಾನ ಟೆರರಿಸ್ಟ್ ನಮ್ಮ ವೈಷ್ಣೋದೇವಿ ಹೋಗಿದ ಬಸ್ಸಿಗೆ ಅಟ್ಯಾಕ್ ಮಾಡ್ರಿ, ಕಾಶ್ಮೀರ ದುಂಬಡಿ ಚಲೋ ಆತು. ಅಂದ್ರೆ ದೇಶದ ಭಾರತೀಯ ಜನತಾ ಪಕ್ಷದ ಎಷ್ಟು ಸ್ಟ್ರಾಂಗ್ ಇರ್ತೈತಿ, ದೇಶ ಭದ್ರತೆ ಅನ್ನೋ ಒಂದು ವಾತಾವರಣ ಅದು. ಬರೀ ಮೂವತ್ತು ಸೀಟ್ ಕಡಿಮೆ ಆದಕ್ಕೆ ಅವರು ಆತಂಕವಾದ ಕೆಲಸ ಚಾಲು ಮಾಡ್ರಿ. ಹತ್ತು ವರ್ಷ ಮೂವ ಗಪ್ಪ ಕೂತಿರೋ ಮೂಲೆ ಕೂತಿರೋರು ಬರೇ ಕಡಿಮೆ ಆದ್ರೆ ಬರೀ ಕಮ್ಯುನಿಸ್ಟ್ ಪಾರ್ಟಿ ಆಯ್ತು, ಮಮತಾ ಬ್ಯಾನರ್ಜಿ ಆಯ್ತು, ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಈ ತಕ್ಷಣ ಬಿ ಜೆ ಪಾರ್ಟಿ ಬೀಳ್ತೈತೆ ಅಂದದಕ್ಕೆ ಅವ್ರ ಪಾಕಿಸ್ತಾನ ರೆಡಿ ಆಗಿ ಕೂತ್ರು. ಅದಕ್ಕೆ ಯಾವುದೇ ಪರಿಸ್ಥಿತಿ ಹಿಂದೂ ಧರ್ಮ ಉಳಿಬೇಕು ಮತ್ತು ಎಲ್ಲ ನಮ್ಮ ಸಂ ಎಲ್ಲ ಸಂಸ್ಕೃತಿ ಉಳಿಬೇಕಾರೆ, ಮತ್ತು ಮುಸಲ್ಮಾನರು ಇಲ್ಲಿ ಶಾಂತ ಇರ್ಬೇಕಾರೆ, ಕ್ರಿಶ್ಚಿಯನ್ರು ಶಾಂತ ಇರ್ಬೇಕಾರೆ, ಬೌದ್ಧರು ಶಾಂತ ಇರ್ಬೇಕಾರೆ, ಅದಕ್ಕೆ ಎಲ್ಲ ಸಮಾಜ ಬರೀ ಒಂದೇ ಹಿಂದೂ ಧರ್ಮ ಎಲ್ಲ ಇಡೀ ಭಾರತದ ಎಲ್ಲ ಬಾಂಧವರು ಒಂದು ಶಾಂತ ಇರ್ಬೇಕಾದ್ರೆ ನರೇಂದ್ರ ಮೋದಿ ಅವರು ಗಟ್ಟಿಯಾಗಿ ಪ್ರಧಾನಮಂತ್ರಿ ಇದ್ದರೆ ನಾವು ದೇಶ ಸುರಕ್ಷಿತ ಇರ್ತೈತಿ, ನಮ್ಮ ಮಿಲಿಟರಿ ಅವರು ಫ್ರೀಯಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಅದನ್ನು ಭಾಳ ಈಗ ಮುಂದಿನ ದಿನದಲ್ಲಿ ಇನ್ನೂ ಅನೇಕ ಚುನಾವಣೆ ಬರ್ತಾವೆ. ಭಾರತೀಯ ಜನತಾ ಪಕ್ಷದ ಎಲ್ಲ ಒಂದು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ನಾವು ಮ ನಾಳೆ ಬಂದು ನಗರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ ಎಲ್ಲರೂ ಭಾರತೀಯ ಜನತಾ ಪಕ್ಷ ಗಟ್ಟಿಯಾಗಿ ನಾಲ್ಕು ಬೇರೆ ಗಟ್ಟಿ ಎಲ್ಲ ಗಿಡ ಗಟ್ಟಿರ್ತದೆ. ಹಂಗೆಲ್ಲದರ ಪ್ರತಿಯೊಂದು ಚುನಾವಣೆಲ್ಲ ಭಾರತೀಯ ಜನತಾ ಪ ಕಾರ್ಯಕರ್ತರು ಒಳ್ಳೆ ರೀತಿಯಿಂದ ನಾವು ಪಕ್ಷ ಕಟ್ಟನು. ಏನೋ ನಮ್ಮ ತಪ್ಪು ತಡೆ ಆದರೆ ಈಗ ಇನ್ನೂ ಎಲ್ಲ ಇಲ್ಲೇ ಬ ನಮ್ಮ ಕರ್ನಾಟಕದಾಗ ಇನ್ನೂ ಏಳು ಸೀಟ್ ಗೆದ್ದಿದ್ದು ನಾವು. ನಮ್ಮ ತಪ್ಪು ಏಳು ಸೀಟ್ ಸೋತು ನಾವು. ಕಾಂಗ್ರೆಸ್ ಇತಿಹಾಸದಾಗ ಗೆದ್ದಿಲ್ಲ ಅವರು, ಕಾಂಗ್ರೆಸ್ ಅಂದ್ರೆ ಗೆದ್ದಿಲ್ಲ. ನಮ್ಮ ತಪ್ಪಲೇ ಒಂದು ಆರು ಏಳು ಸೀಟ್ ರಾಜ್ಯದಾಗ ಹೋಗಿದಾವ, ನಮ್ಮ ದೇಶದಾಗ ಒಂದು ನಲವತ್ತೈವತ್ತು ಕಳ್ಕೊಂಡು ನಾವು. ಅದಕ್ಕೆ ಮುಂದಿನ ದಿನದಲ್ಲಿ ನಮ್ಮ ತಪ್ಪು ಚರ್ಚಿಸಿ ಸಾಮಾನ್ಯ ಕಾರ್ಯಕರ್ತರ ವಿಶ್ವಾಸ ತಗೊಂಡು ಒಳ್ಳೆಯಂಥ ಪಕ್ಷ ಸಂಘಟನೆ ಮಾಡಿ ಮತ್ತೆ ಮುಂದಿನ ದಿನದಲ್ಲಿ ನಾಲ್ಕನೇ ಬಾರಿ ಸಹಿತ ಇದೇ ನರೇಂದ್ರ ಮೋದಿ ಮತ್ತು ಪ್ರಧಾನಮಂತ್ರಿ ಅನ್ನೋದು ಈಗ ಸಂಕಲ್ಪ ಮಾಡ್ಬೇಕಾಕೈತೆ ನಾವು. ಅದಕ್ಕೆ ಯಾಕೆ ಹೇಳೋದಂದ್ರೆ ಅದಕ್ಕೆ ನಾವು ಯಾಕೆ ಹೇಳ್ತಪ್ಪ ಅಂದ್ರೆ ಈ ಒಂದು ಒಳ್ಳೆಯ ಜಗದೀಶ್ ಶೆಟ್ಟರ್ ಅವರು ಒಂದು ಒಳ್ಳೆಯ ಒಂದು ಲೋಕಸಭಾ ಸದಸ್ಯರಾಗಿದ್ದಾರೆ ಗೋಕಾಕ್ ಕ್ಷೇತ್ರದಲ್ಲಿ. ಈಗಾಗಲೇ ನಮ್ಮ ಒಂದು ಆರು T M C dam ready ಆಗಿದೆ. ಇಲ್ಲಿ ಫಾರೆಸ್ಟದಲ್ಲಿ ಲ್ಯಾಂಡ್ ಕ್ಲಿಯರೆನ್ಸ್ ಆಗಬೇಕಿದೆ. ಅದು ನಾಳೆ ದಿಲ್ಲಿ ಹೋದಾಗ ಅವ್ರು ಕರ್ಕೊಂಡೋಗಿ ನಾವು ಗಟ್ಟಿ ಬಸ್ಸೊಂದು ಆರು ಟಿ ಎಮ್ ಸಿ ನೀರು ಸಂಗ್ರಹ ಮಾಡಿದ ನಂತರ ಮುಂದಿನ ದಿನದಲ್ಲಿ ನಾವು ಅದೊಂದು T M C right bank right ಬ್ಯಾಂಕ್ನಲ್ಲಿರ್ಬೋದು, ಒಂದು ಒಂದು ಟಿ ಅರ್ಧ ಟಿ ಎಮ್ ಸಿ ಆಗಿರುತ್ತೆ, ನಾವು ಪೂರ್ಣ ಟಿ ಎಮ್ ಸಿ ನಮ್ಮ ಇದು ಮಾರ್ಕಂಡೆ ಇರ್ಬೋದು, ಬಳ್ಳಾರಿನಲ್ಲಿ ಒಂದು ಅರ್ಧ ಟಿ ಎಮ್ ಸಿ, ಹೊಳಿಗೆ ಒಂದು ಎರಡು ಟಿ ಎಮ್ ಸಿ ಬಿಟ್ಕೊಂಡು ಮಾಡ್ಕೋದಾದ್ರೆ ನಮ್ಮ ಗೋಕಾಕ್ ಇರ್ಬೋದು, ಮೂಡ್ಲಿಗೆ ಇರ್ಬೋದು, ಮುಧೋಳ್ ಇರ್ಬೋದು, ಸವದತ್ತಿ ಇರ್ಬೋದು, ರಾಮದುರ್ಗ ತಾಲೂಕಿನ ಭೂಮಿ ಇರ್ಬೋದು. ಇಡೀ ಈ ಭೂಮಿ ಬ್ಯಾಸಿಗೆಯಲ್ಲಿ ಒಂದು ಟಿ ಎಮ್ ಸಿ ಬಿಟ್ಟರೆ ಈಗ ಈ ಸಲ ಮ ನಮ್ಮ ಭೂಮಿಗಳ ಕಬ್ಬುಗಳಿರ್ಬೋದು, ಗೊಂಜಾಳ ಇರ್ಬೋದು, ಎಲ್ಲ ಕೂಡ ಮುಂದಿನ ದಿನದಲ್ಲಿ ಈ ನೀರು ಸಂಗ್ರಹ ನಮ್ಮ ಡ್ಯಾಮ ಇಡೀ ನಮ್ಮ ಏರಿಯಾಕ್ಕೆ ಬರೋಕ್ಕೆ ಗೋಕಾಕಲ್ಲ, ನಮ್ಮ ಐದಾರು ತಾಲೂಕಿಗೆ ಅದು ಒಳ್ಳೇದಾಗ್ತದೆ. ಈಗಿನ ನೀರಾವರಿ ಸಚಿವರು ಕ್ಯಾನ್ಸಲ್ ಮಾಡೋಕೆ ಪ್ರಯತ್ನ ಮಾಡ್ತಿದ್ರು. ಅದು ಮಾಡ್ರೆ ನಾವು ಹೋರಾಟ ಮಾಡ್ಕೋತ ತಯಾರಿ ಮಾಡಿ ಕೂತಿದ್ದೆ. ದೇವ್ರೇ ಬುದ್ಧಿ ಕೊಟ್ಟ ಕ್ಯಾನ್ಸಲ್ ಮಾಡಿಲ್ಲ ಅವ್ನು. ಯಾಕೆ ಅದೆಲ್ಲ ಈಗಾಗಲೇ ಅದು ಆರ್ಡ್ರ್ ಎಲ್ಲ ಡ್ಯಾಮ್ದು ವರ್ಕೌಟ್ ಸಿಕ್ಕೈತಿ, ಕೆಲಸ ಪ್ರಾರಂಭ. ಬರೀ ಫಾರೆಸ್ಟ್ ಲ್ಯಾಂಡ್ ಸ್ವಲ್ಪ ನಾಳೆ ಇಪ್ಪತ್ನಾಲ್ಕನೇ ತಾರೀಕು ದಿಲ್ಲಿಗೆ ಹೋದಾಗ ಜಗದೀಶ್ ಶೆಟ್ಟರ್ ನಾವು ಹೋಗಿ ಅಲ್ಲಿ ಇವರು ಯಾದವ್ ಅವರದ ಫಾರೆಸ್ಟ್ ಮಿನಿಸ್ಟರ್ ಅದಾರ, ಅದು ಕ್ಲಿಯರ್ ಮಾಡ್ಕೊಂಬಂದ ಅತಿ ಶೀಘ್ರದಲ್ಲಿ ಕೆಲಸ ಚಾಲೂ ಆಗ್ತೈತಿ. ಅದನ್ನು ಕೆಲಸ ಮೇಲೆ ಭಾಳಷ್ಟು ಮಹಾನಾಯಕ ಕಣ್ಣ ಇದೆ, ಅದು ಕೆಲ ಕೆಲಸ ಮಾಡ್ಬೇಕಾದ್ರೆ ಭಾಳ ಅದನ್ನು ಸತೀಶ್ ಜಾರಕಿಹೊಳಿ ಹೆಗಲಾಡ ನಾವು ಅವ್ರು ಕೆಲಸ ಮಾಡೋದು ಅಂತ ಹೇಳ್ಕೊಂಡು ಹೇಳ್ತಾವ. ನಾ ಸತೀಶ್ ಅವ್ರು ಡೈರೆಕ್ಟ್ ಕೇಳಿದ್ನ, ಏ ನಾನು ಹೇಳಪ್ಪ ನಾವು ನಾವು ಏನಪ್ಪ ನಾವು M D M D K M D ಅವ್ರಿಗೆ ಇಲ್ಲ, ಎಮ್ ಡಿ ಅವ್ರಿಗೆ ಬೇಕಾದ ಎಮ್ ಡಿ ಇಲ್ಲ, ಸತೀಶ್ ಅವ್ರು ಬೇಡ ಅಂತಾರದು, ಸ್ವಲ್ಪ ಹಿಂದೆ ತಗೋತಾನ ಅಂತಾರು, ಅದು ಬೇಡ ಪೆಂಡಿಂಗ್ ಇಡ ಅಂತಂದ್ರು. ನಾ ಕೇಳಿ ಇಲ್ಲ ನಂಗೆ ಲೆಟ್ರ್ ಕೊಡೋಣ, ಯಾಕೆ ಆರು ಟಿ ಎಮ್ ಸಿ ನೀರು ಹಿಂದೆ ಸರಿಸೆ ಹಿಂದೆ ಸರಿದ ಒಂದು ಒಂದು ಟಿ ಎಮ್ ಸಿ ಅದಕ್ಕೆ ಉಪಯೋಗ. ಆರು ಟಿ ಎಮ್ ಸಿ ಆದರೆ ನಮ್ಮ ಬ ರೈಟ್ ಬ್ಯಾಂಕ್ ಇರ್ಬೋದು, ಮಾರ್ಕಂಡ್ ಇರ್ಬೋದು, ಬಳ್ಳಾರಿ ನಾಲ ಇರ್ಬೋದು, ನಮ್ಮ ಎಲ್ಲ ನದಿಗೆ ನದಿಗೆ ಎರಡು ಟಿ ಎಮ್ ಸಿ, ಅಲ್ಲೊಂದು ಟಿ ಎಮ್ ಸಿ ಅಂದರೆ ಎಷ್ಟು, ಒಂದೊಂದು ಟಿ ಎಮ್ ಸಿ ಅಂದರೆ ಎಷ್ಟು ನಿಮ್ಗೆ ಅರ್ಥ ನೀವೆಲ್ಲ ರೈತರು ಅದಕ್ಕೆಲ್ಲ ಮಾಡಿ ಬ್ಯಾಸ್ಗೆ ಒಳಗೆ ಭಾಳಷ್ಟು ಒಳ್ಳೇದಾಗ್ತದೆ. ಇಡೀ ನಮ್ಮ ಜಿಲ್ಲೆ ಐದಾರು ಜಿಲ್ಲೆ ತಾಲೂಕುಗಳ ಫಲವತ್ತಾದ ಭೂಮಿ ಇದಲ್ಲ, ಭಾಳಷ್ಟು ನೀರಾವರಿ, ಇನ್ನೂ ನೀರಾವರಿ ಈಗ ನೀರಾವರಿ ಅದಾವೆ, ಇನ್ನು ಹೆಚ್ಚು ನೀರಾವರಿ ಒಳ್ಳೇದಾಗ್ತದೆ. ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಅತಿ ಶೀಘ್ರದಲ್ಲಿ, ಯಾಕಂದ್ರೆ ಜಗದೀಶ್ ಶೆಟ್ಟರ್ ಹೇರು ಮತ್ತೇನೋ ದೇವ್ರ ಪುಣ್ಯದ ಆಗೋ ಚಾನ್ಸ್ ಐತೆ. ಆದ ನಂತರ ನೋಡೋಣ ಅದು ಏನು ದೇವ್ರ ಹೆಸರು ನೋಡೋಣ. ಯಾಕೆ ಸಿದ್ದರಾಮಯ್ಯ ಸ್ವಲ್ಪ ಸುಲಭ ಮಾಡೋದು ನಾವು ಸಿದ್ದರಾಮಯ್ಯಕ್ಕೆ ಅವತ್ತೇ ಪೈಲ ಹೊಸದು ಮುಚ್ಚ ಆಗ್ತಿತ್ತು. ಸಿದ್ದರಾಮಯ್ಯ ಸ್ವಲ್ಪ ನಾ ವಿಚಾರ ಮಾಡತ್ತೀನಿ ಸ್ವಲ್ಪ, ಅದಕ್ಕೆ ನೋಡಿ ಸಿದ್ದರಾಮಯ್ಯ ದೇವ್ರು ಚಲೋ ಬುದ್ಧಿ ಕೊಡ್ಲಿ ಅವ್ರಿಗೂ, ಏನೋ ಒಳ್ಳೆ ನಿರ್ಣಯ ತಗೊಳ್ಳಿ. ಮತ್ತು ಭಾರತೀಯ ಜನತಾ ಪಕ್ಷ ಬಂದ್ರೆ ಒಳ್ಳೆ ಎಲ್ಲ ನೀರಾವರಿ ಸ್ಕೀಮ್ ಇರ್ಬೋದು, ಎಲ್ಲ ಈಗ ರೋಡ್ ನಮ್ಮ ರೋಡ್ ಚೆನ್ನಾಗಿದೆ, ಸಣ್ಣಂಗೆ ರೋಡ್ ನಮ್ಮಲ್ಲಿ ತೆಗ್ ಬೀಳತ್ತವೆ, ರೊಕ್ಕ ಇಲ್ಲ ಸರ್ಕಾರ ನಮ್ಮನ್ನು ಸರ್ ಸಣ್ಣಂಗೆ ಅಲ್ಲೆಲ್ಲೆಲ್ಲ ತೆಗ್ ಚಲೋ ಅದಾವ್ರಿ. ಇನ್ನೊಂದು ಆರು ತಿಂಗಳು ಹೋದ್ರೆ ಅವೆಲ್ಲ ತೆಗ್ಗು ಚ ಮೊದಲು ನೋಡ್ತಿದ್ದ ಮೊದಲು ಹಂಗೆ ಹಂಗೈತಿ. ಆದಷ್ಟು ನಾವು ಈ ಭಾರತೀಯ ಜನತಾ ಪಕ್ಷ ನಾವು ಜಗದೀಶ್ ಶೆಟ್ಟರ್ ಅವ್ರ ನೇತೃತ್ವದಾಗ ಮತ್ತು ರಾಜ್ಯದ ಎಲ್ಲ ನಾಯಕರ ಕರ್ಕೊಂಡು ದೇಶ ದೇಶ ಮಟ್ಟದ ಒಳ್ಳೆಯ ಒಂದು ಅನುದಾನ ತಂದ ನಮ್ಮ ಜಿಲ್ಲೆ ಇರ್ಬೋದು, ನಮ್ಮ ತಾಲೂಕು ಒಳ್ಳೆ ರೀತಿಯ ನೀರಾವರಿ ಸ್ಕೀಮ್ ಎಲ್ಲ ಮತ್ತೆಲ್ಲ ಸ್ಮಾರ್ಟ್ ಸಿಟಿಗೆಲ್ಲ ಮಾಡಿಸಿ ನಮ್ಮ ಒಳ್ಳೆಯ ಅಭಿವೃದ್ಧಿ ಕಾರ್ಯ ಮಾಡೋಣ. ಈ ಜಗದೀಶ್ ಶೆಟ್ಟರ್ ಅವ್ರಿಗೆ ಆರಿಸ್ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ತಮಗೆಲ್ಲರೂ ಕೃತಜ್ಞತೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ.